Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಆಫ್ಟರ್ನೂನ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ಮಧ್ಯಾಹ್ನ 1 ಗಂಟೆ ಆಯಿತು ಟೈಮು. ಇವಾಗ ಅಷ್ಟೇ ಕಂಪ್ಯೂಟರ್ ಕ್ಲಾಸಿಂದ ಬಂದೆ. ಇನ್ನು ಇವತ್ತು mutton biryani ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಬೆಳಗ್ಗೆ ಟಿಫನ್ ಮಾಡಿಬಿಟ್ಟು ಹೋಗಿದ್ದೆ. ಹಾಗೆ ಮಟನ್ ಕೂಡ ಮ್ಯಾರಿನೇಟ್ ಮಾಡಿ ಹೋಗಿದ್ದೆ, ಬೆಳಗ್ಗೆನೇ ತಂದಿದ್ದರು. ಅದರಿಂದ ಇವಾಗ ಬಂದು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಏನೇನು ಬೇಕು ಅಂತ ಎಲ್ಲ ನೋಡಿಕೊಂಡು ತೆಗೆದು ಇಟ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ವೆರೈಟಿಯಾಗಿ ಮಾಡೋಣ mutton biryani ಅಂದ್ಕೊಂಡಿದ್ದೀನಿ. ಯಾವಾಗಲೂ ಮಾಡೋದಕ್ಕಿಂತ ಯಾವಾಗೂ ಒಂದೇ ಥರ ತಿಂದರೆ ಬೇಜಾರಲ್ವ, ಸೊ ಅದರಿಂದ. ಬಟ್ biryani ಏನೂ ಬೇಜಾರಾಗಲ್ಲ ಬಿಡಿ, ವೀಕ್ಲಿ ಒನ್ಸು ಟ್ವೈಸ್ ಆ ಥರ ಮಾಡ್ತೀವಲ್ಲ. ಆದರೂ ಕೂಡ ಇವತ್ತು mutton biryani ಸ್ವಲ್ಪ ವೆರೈಟಿಯಾಗಿ ಮಾಡೋಣ ಏನಾದರೂ ಅಂದ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಉಪ್ಪು ಖಾರ ಮಸಾಲ ಎಲ್ಲ ಹಾಕಿ ಕಲಿಸ್ಬಿಟ್ಟು ಹೋಗಿದ್ನಲ್ಲ, ಸೊ ಇದನ್ನು ಮಟನ್ನ ಒಂದು 50% ಕುಕ್ ಮಾಡ್ಕೊತಾ ಇದ್ದೀನಿ ಫಸ್ಟಲ್ಲೇ. ಇದು ಮಟನ್ ಆಗಿರೋದ್ರಿಂದ, ಚಿಕನ್ ಆದರೆ ನಾವು ನಾರ್ಮಲಾಗಿ ರೈಸು ಇದೆಲ್ಲ ಒಂದೇ ಸರಿ ಹಾಕ್ಬಿಟ್ಟು ಇಟ್ಬಿಡ್ತೀವಿ. ಇದು ಮಟನ್ ಆಗಿರೋದ್ರಿಂದ ಫಸ್ಟ್ ಒಂದು 50% ಬೇಯಲಿ ಅಂತೇಳ್ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ನೀರು ಕೂಡ ಹಾಕಿ ಇವಾಗ ರೈಸ್ ಎಲ್ಲ ನೆನೆಸಿಟ್ಕೊತಾ ಇದ್ದೀನಿ. ಇಲ್ಲಿ ನಾನು 3 ಗ್ಲಾಸಷ್ಟು ನೀರನ್ನು ತಗೊಂಡು ನೀಟಾಗಿ 2 ಸರಿ ತೊಳ್ಕೊಂಬಿಟ್ಟು ನೀರು ಹಾಕಿ ನೆನೆಸಿಟ್ಬಿಟ್ಟಿದ್ದೀನಿ. ಇನ್ನು ಕುಕ್ಕರ್ ಕೂಡ ಅಷ್ಟೊತ್ತಿಗೆ ವಿಸಲ್ ಬಂದು ಮಟನ್ನು ಒಂದು 3-4 ವಿಷಲ್ ಇಟ್ಟಿದ್ದೆ, ಅಷ್ಟೊತ್ತಿಗೆ ಬೆಂದಿರುತ್ತೆ ಅಂತ ಹೇಳ್ಬಿಟ್ಟು ಆಫ್ ಮಾಡಿಬಿಟ್ಟೆ. ಮಳೆ ಕೂಡ ಬರ್ತಾಯಿದೆ ಇದೇ ಟೈಮಲ್ಲಿ, ತಣ್ಣಗೆ ಗಾಳಿ ಕೂಡ ಬರ್ತಾಯಿತ್ತು. ಸೊ ಈ ಟೈಮಲ್ಲಿ ನಾವು ಬಿಸಿ ಬಿಸಿ biryani ಮಾಡ್ಕೊಂಡು ತಿಂದರೆ ಹೇಗಿರುತ್ತೆ ಅಲ್ವಾ? ನಿಮ್ಗೆ ಹೇಗನ್ಸುತ್ತೆ ಇಂಥ ಟೈಮಲ್ಲಿ ಕಾಮೆಂಟ್ ಮಾಡಿ. ಇಂಥ ಟೈಮಲ್ಲಿ ಬಿಸಿ ಬಿಸಿ ಕಾಫಿ, ಅದ್ರ ಜೊತೆಗೆ ಬಜ್ಜಿ ಮತ್ತು ಈ ಥರ biryani ಈ ಥರ ಏನಾದರೂ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ನನಗಾದರೆ ಇಂಥ ವಾತಾವರಣಕ್ಕೆ ಬಿಸಿ ಬಿಸಿ ಬಜ್ಜಿ ತಿನ್ನಬೇಕು ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಇಂಥ ಟೈಮಲ್ಲಿ ನಿಮ್ಗೇನು ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಈರುಳ್ಳಿ, ಟೊಮೊಟೊ ಇದೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ವೆಜಿಟೇಬಲ್ಸು. ಈರುಳ್ಳಿ ಕಟ್ ಮಾಡ್ತಾಯಿದ್ರೆ ಆ ಖಾರಕ್ಕೆ ಕಣ್ಣಿಂದ ನೀರು ಬರ್ತಾಯಿದೆ, ಕಣ್ಣು ತೆಗಿಯೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಉರಿ ಆಗ್ತಾಯಿದೆ. ಕೆಲವರಾದರೆ ಎಷ್ಟು ಚೆನ್ನಾಗಿ ಖಾರನೇ ಆಗಲ್ಲ, ಹಂಗೆ ಎಷ್ಟು ಚೆನ್ನಾಗಿ ಎಷ್ಟು ಈರುಳ್ಳಿ ಆದರೂ ಕೂಡ ಕಟ್ ಮಾಡಿಬಿಡ್ತಾರೆ. ನನಗೆ ಯಾರಾದರೂ ಬೇರೆ ಪಕ್ಕದಲ್ಲಿ ಕಟ್ ಮಾಡ್ತಿದ್ರು ಕೂಡ ನನಗೆ ಕಣ್ಣೆಲ್ಲ ಉರಿ ಆಗಿಬಿಟ್ಟು ನೀರು ಬಂದುಬಿಡುತ್ತೆ.
ಈರುಳ್ಳಿ ಎಲ್ಲ ಕಟ್ ಮಾಡಿದ್ದಾಯಿತು. biryani ಮಾಡೋಕ್ಕೆ ಏನೇನು ಬೇಕೋ ಇದೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅಂದರೆ ಇದು ಪಲಾವ್ ಎಲೆ, ಶಾಜೀರ ಮತ್ತು ಮೊಗ್ಗು, ಇದೆಲ್ಲ ಸ್ಟಾರ್ ಹೂವು ಇದೆಲ್ಲ ಕೂಡ ತೆಗೆದಿಟ್ಕೊಂಡು ಇವಾಗ ಪ್ರಿಪೇರ್ ಮಾಡೋದು. ಮೊದಲೊಂದು ಕಡೆ ಅಕ್ಕಿನ ಬೇಯೋಕ್ಕಿಡ್ತೀನಿ. ನೋಡಿ, ಒಂದು ಪಲಾವ್ ಎಲೆ, ಇದಕ್ಕೂ ಕೂಡ ಮೊಗ್ಗು ಅದೇನಂತಾರೆ ಅದನ್ನು ಗೊತ್ತಿಲ್ಲ, ಶಾಜೀರ ಮತ್ತು ಸ್ಟಾರ್ ಹೂವು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇದೆಲ್ಲ ಕೂಡ ಹಾಕಿ ಸ್ವಲ್ಪ ಉಪ್ಪು, ಎಣ್ಣೆ ಇದೆಲ್ಲ ಹಾಕಿ ಇದನ್ನೊಂದು ಕಡೆ ಬೇಯೋಕ್ಕಿಡ್ತೀನಿ. ಇನ್ನೊಂದು ಕಡೆ ಈ ಕಡೆ ಒಗ್ಗರಣೆ ಹಾಕ್ಕೊತೀನಿ. ಒಗ್ಗರಣೆ ಅಂದರೆ ಅದೇ ಈರುಳ್ಳಿ, ಟೊಮೊಟೊ ಎಲ್ಲ ಫ್ರೈ ಮಾಡ್ಕೊತೀನಿ. ಇಲ್ಲಿ ಎಣ್ಣೆ ಕೂಡ ಕಾಯೋಕ್ಕೆ ಇಟ್ಟಿದ್ದೀನಿ. ಅಷ್ಟರೊಳಗೆ ಎಣ್ಣೆ ಕೂಡ ಬಿಸಿಯಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕಿದ್ರೆ biryani ಗೆ ಚೆನ್ನಾಗಿರುತ್ತೆ. ಮುಸ್ಲಿಮ್ಸ್ ಅವರೆಲ್ಲ ಇದೇ ಥರ ಮಾಡೋದು. ನೋಡಿ, ಇವಾಗ ಮಸಾಲ, ಹೋಲ್ ಮಸಾಲ ಸ್ಪೈಸಸ್ ಕೂಡ ಹಾಕಿ ಕಟ್ ಮಾಡಿರುವಂಥ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ಸೊ ಇಂಥ ಟೈಮಲ್ಲೇ ನಾನು ಟೊಮೊಟೊ ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತೀನಿ. ಟೊಮೊಟೊ ಹಾಕಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಇದೆಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಕುಕ್ ಮಾಡ್ಕೊಂಡಿರುವಂಥ ಮಟನ್ ಆ್ಯಡ್ ಮಾಡಬೇಕು. ನೋಡಿ, ಇದು ಚಿಕನ್ ಗ್ರೇವಿ ಥರ ಆಗಿದೆ. ಆರಾಮಾಗಿ ಇದನ್ನೇ ನಾವು ನಾರ್ಮಲ್ ರೈಸ್ ಅಂದರೆ ನಾವು ವೈಟ್ ರೈಸಿಂದನೇ ತಿಂದ್ಬಿಡ್ಬೋದು, ಅಷ್ಟೊಂದು ಟೇಸ್ಟಿಯಾಗಿದೆ ಇದು. ಇವಾಗ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಪುದೀನ ಕೊತ್ತಂಬರಿ ಹಾಕಿ ಒಂದು 10 ಅಥವಾ 15 ನಿಮಿಷ ಕುದಿಯೋಕೆ ಇಡ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಗ್ರೇವಿ ಎಲ್ಲ ತಿಕ್ಕಾಗಲಿ ಅಂತ, ನೀರು ನೀರಾಗಿದೆಯಲ್ವ ಅದರಿಂದ. ಇದಕ್ಕೆ ಕೆಲವು ಮಸಾಲ ಪೌಡರ್ಸ್ ಅಂದರೆ ಧನಿಯಾ ಪುಡಿ, ಗರಂ ಮಸಾಲ, biryani ಮಸಾಲ ಪೌಡರ್ ಇದೆಲ್ಲ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಗ್ರೇವಿ ಅಂದರೆ ಟೇಸ್ಟ್ ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು.
ನೋಡಿ, ಇವಾಗ ಇದು ಗಟ್ಟಿಯಾಗಿದೆಯಲ್ವ, ಇವಾಗ ಕುಕ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ರೈಸ್ನ ಲೇಯರ್ ಲೇಯರ್ ಥರ ಅಪ್ಲೈ ಮಾಡಿಕೊಂಡು, ಲೇಯರ್ ಏನು ಬೇಕಾಗಿಲ್ಲ, ಇದನ್ನೆಲ್ಲ ನೀಟಾಗಿ ಕಲಿಸ್ಬಿಟ್ಟು ಈ ಥರ ಇದನ್ನು ಅಂದರೆ ರೈಸ್ ಕುಕ್ ಮಾಡಿ ಇಟ್ಕೊಂಡಿರುವಂಥ ಮತ್ತು ಗಂಜಿ ಇರುತ್ತಲ್ಲ, ಸೊ ಅದೇ ವಾಟರ್ನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಇದನ್ನು ನೀಟಾಗಿ ಈ ಥರ ಕಲಿಸ್ಬಿಡಬೇಕು. ಹೇಳಿದ್ನಲ್ಲ ಸ್ವಲ್ಪ ವೆರೈಟಿಯಾಗಿ ಮಾಡೋದು ಅಂತ ಹೇಳ್ಬಿಟ್ಟು ಇದೆ. ಇವಾಗ ಒಂದು ಸ್ವಲ್ಪ ತುಪ್ಪ ಮತ್ತು ಲೆಮನ್ ಜ್ಯೂಸ್ ಕೂಡ ಹಾಕ್ಬಿಟ್ಟು ಇದ್ರ ಮೇಲೆ ಏನಾದರೂ ಒಂದು ದಪ್ಪದಾಗಿ ಅಂದರೆ ಭಾರವಾಗಿರುವಂಥ ಏನಾದರೂ ಒಂದು ಪಾತ್ರೆ ಅಥವಾ ಈ ಥರ ಕಲ್ಲು ಇಟ್ಬಿಟ್ಟು ದಮ್ ಮಾಡ್ಕೊಳ್ಳೋದೆ. ನಾವು ನಾರ್ಮಲಾಗಿ biryani ಗೆ ದಮ್ ಬಿರಿಯಾನಿಗಾದರೆ ಲೇಯರ್ ಲೇಯರ್ ಥರ ಹಾಕಿ ಆ ಥರ ಎಲ್ಲ ಮಾಡ್ತೀವಿ. ಬಟ್ ನಾನು ಈ ಸರಿ ಈ ಥರ ಮಾಡಿದ್ದೆ, ಟೇಸ್ಟ್ ಏನೋ ಸಖತ್ತಾಗಿತ್ತು. ನಿಮಗೆ ಇಷ್ಟ ಆಯಿತಾ ಇಲ್ವಾ ಈ ಥರ ಮಾಡಿದ್ದು ಕಮೆಂಟ್ ಮಾಡಿ. ಸೊ ಇಷ್ಟು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇವಾಗೆಲ್ಲ ಲಂಚ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೆ ಮಧ್ಯಾಹ್ನ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.